ಸುಮಲತಾ ವಿಚಾರವಾಗಿ ಬಸ್ ಡ್ರೈವರ್ ಹಾಗೂ ಪ್ರಯಾಣಿಕರೊಬ್ಬರ ನಡುವೆ ಜಟಾಪಟಿ. ಹಲೋ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸಮರ ಟಿವಿಯ ಫೈರಿಂಗ್ ನ್ಯೂಸ್ಗೆ ಸ್ವಾಗತ. ಬಸ್ ಚಾಲಕನೊಬ್ಬ ಪ್ಯಾಸೆಂಜರ್ ಜೊತೆ ಅಸಭ್ಯವಾಗಿ ವರ್ತಿಸಿರುವ ಘಟನೆ ಕೆಂಗೇರಿ ಉಪನಗರದಲ್ಲಿ ನಡೆದಿದೆ. 2-3 ದಿನಗಳ ಹಿಂದೆ ಚಾಲಕ ಸುಮಲತಾ ಹಾಗೂ ದರ್ಶನ್ಗೆ ಕೆಟ್ಟದಾಗಿ ಬೈದು ವಿಡಿಯೋ ಮಾಡಿದ್ದರು. ಈ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಸಖತ್ ವೈರಲ್ ಆಗಿತ್ತು. ಈ ವಿಡಿಯೋ ನೋಡಿ ಏನಪ್ಪಾ ಮಹಿಳೆಗೆ ಈ ರೀತಿ ಬೈದಿದ್ದೀಯಾ ಅಂತ ಪ್ರಯಾಣಿಕರೊಬ್ಬರು ಪ್ರಶ್ನಿಸಿದ್ದಾರೆ. ಸಿಟ್ಟಿಗೆದ್ದ ಬಸ್ ಡ್ರೈವರ್ ಬಸ್ಸಿನಿಂದ ಆ ಪ್ಯಾಸೆಂಜರ್ ಅನ್ನು ಕೆಳಗಿಳಿಸಿ ಜಗಳವಾಡಿದ್ದಾರೆ. ಹೀಗೆ ನಡೆದುಕೊಂಡಿರುವ ಪಬ್ಲಿಕ್ ಸರ್ವೆಂಟ್ ಮೇಲೆ ಏನು ಕ್ರಮ ಕೈಗೊಂಡಿದ್ದಾರೆ ಎಂದು ತಿಳಿಯಲು ಜನಗಳು ಒತ್ತಾಯಿಸುತ್ತಿದ್ದಾರೆ.
ನಾನು ಗೌಡ್ರೆ,
ಹೌದು, ನಮ್ಮ ಗೌಡರು ಬೈತಿತ್ತೆ.
ರಾಜಕೀಯ ಇದ್ ಮಾಡ್ಕೋ, ಬೇರೆ ಹೆಂಗಸ್ರು ಮಾತಾಡ.
ನಮ್ಮ ಕುಮಾರಣ್ಣನಿಗೆ ನಾನು ಜೀವನ ಕೊಟ್ಟಿರೋರು ನನಗೆ.
ಸಿಎಂ ಯಾವನು ಬೈದಿಲ್ಲ ಅಲ್ಲಿ, ಸಿಎಂ ಯಾವನು ಬೈದಿಲ್ಲ, ಸಿಎಂ ಯಾವನು ಬೈದಿಲ್ಲ. ಈ ಕಾಕಿ ಬೆಲೆ ಕೊಡ್ತಾ ಇರೋದು ಅಷ್ಟೇ ನಿನ್ಗೆ, ಈ ಕಾಕಿ ಬೆಲೆ ಕೊಡ್ತಾ ಇರೋದು ಬರ್ದಿಟ್ಕೋ ನನ್ನ ಮಗನೇ ನೀನು.
ಲೋ ಕೇಳಿಸ್ಕೊಳ್ಳೋ, ಕೇಳಿಸ್ಕೊಳ್ಳೋ. ಕುಮಾರನ ಬಗ್ಗೆ ಏನೋ ಮಾತಾಡ್ತೀಯ? ಡಿ ಬಾಸ್ ಇಲ್ಲ ಅಂತ ಮುಡಿಕೊಳ್ಳೋ. ಕುಮಾರನ ಬಗ್ಗೆ ಏನೋ ಮಾತಾಡ್ತೀರಾ? ಹಾಂ ಮಗನೇ, ಹಾಂ ಅವಳು ಯಾವಳ? ಏಯ್ ಕೇಳಿಸ್ಕೊಳ್ಳಲ್ಲ, ನಿನ್ನಂಥ ಕಚಡ ಡಿ ಬಾಸ್ ಅಂದ್ರೆ
ನಿನ್ಗೆ ಯೋಗ್ಯತೆ, ಏಯ್ ಕುಮಾರಣ್ಣ ಎಕ್ಕಡ ಬುದ್ಧಿ ಜಾಗದಲ್ಲೂ ನಿಂತ್ಕಕ್ಕೆ ನಿನ್ಗೆ ಯೋಗ್ಯತೆ ಇಲ್ಲ ಅಂತಂದು ನೀನೇನೇ ಮಾತನಾಡ್ತೀಯ. ಥೂ. ನೀನು ಮುಂದಕ್ಕೆ ನಿನ್ನ ಏಯ್ ಥೂ, ನಿನ್ನ ಮಕ ನೋಡ್ಕೊಂಡಿದ್ದೀನಿ. ಹಾಂ, ಕುಮಾರಣ್ಣ ಬಗ್ಗೆ ಮಾತಾಡ್ಸ್ತೀವಿ ನೀನು. ಥೂ, ಕುಮಾರಣ್ಣ ಬಗ್ಗೆ ಮಾತಾಡ್ತೀಯೇನು?
ಸುಮಲತಾ ವಿಚಾರವಾಗಿ ಬಸ್ ಡ್ರೈವರ್ ಹಾಗೂ ಪ್ರಯಾಣಿಕರೊಬ್ಬರ ನಡುವೆ ಜಟಾಪಟಿ. ಮತ್ತಷ್ಟು ಡೆವಲಪ್ಮೆಂಟ್ಸ್ಗಳು ಮತ್ತು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Samara TV. Just think positive.